ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಹಾಗೂ ಸದಸ್ಯರ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಅಂಬಾದೇವಿ ದೇವಸ್ಥಾನದಿಂದ ಸತ್ಯ ಗಾರ್ಡನ್ ವರೆಗೂ ಬೃಹತ್ ಮೆರವಣಿಗೆ ಮಾಡಲಾಯಿತು. ಈ ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನೂತನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಾಬುಗೌಡ ಬಾದರ್ಲಿಯವರ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಮೆರವಣಿಗೆಗೆ ಮೆರುಗು ತಂದರು. ಸಮಾವೇಶವನ್ನು ಉದ್ದೇಶಿಸಿ ಸಚಿವ ರಹೀಂ ಖಾನ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಅಡಿಯ ಆಶಯಗಳಂತೆ ಸರ್ಕಾರವನ್ನು ಮುನ್ನಡೆಸುತ್ತಿದ್ದು, ರಾಜ್ಯದ ಸರ್ವ ಜನರ ಅಭಿವೃದ್ಧಿಗೆ ಜನಪರ ಯೋಜನೆಗಳನ್ನು ಜಾರಿ ಮಾಡುತ್ತಿದ್ದಾರೆ ಎಂದರು. ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ಸಿಂಧನೂರು ಜಿಲ್ಲಾ ಕೇಂದ್ರಕ್ಕೆ ಬೇಕಾಗುವ ಎಲ್ಲ ಕಚೇರಿಗಳು ಅತ್ಯವಶ್ಯಕ. ಅದರಲ್ಲಿ ಕೆಲವು ಕಚೇರಿಗಳನ್ನು ಸಿಂಧನೂರಿಗೆ ತಂದಿದ್ದು, ಶೀಘ್ರದಲ್ಲೇ ಮಿಕ್ಕುಳಿದ ಕಚೇರಿಗಳನ್ನು ಸಿಂಧನೂರಿಗೆ ತರಲಾಗುವುದು ಎಂದರು. ಇನ್ನು ನೂತನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿ ಬಾಬುಗೌಡ ಬಾದರ್ಲಿ ಮಾತನಾಡಿ, ಪಕ್ಷಾತೀತವಾಗಿ, ಜಾತಿರಹಿತವಾಗಿ ಸಂಪೂರ್ಣ ನಗರಾಭಿವೃದ್ಧಿಗೆ ಮುಂದಾಗುವೆ ಎಂದು ಭರವಸೆ ನೀಡಿದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೃದಯದಲ್ಲಿ ಸದಾ ಶ್ರೀಮಂತರಾಗಿರುವ ಶಾಸಕರಾದ ಶ್ರೀ ಹಂಪನಗೌಡ ಬಾದರ್ಲಿ ಅವರು ಸಿಂಧನೂರು ನಗರ ಅಭಿವೃದ್ಧಿ ದೂರದೃಷ್ಟಿಕೋನ ಇಟ್ಟುಕೊಂಡು ಸೂಡಾವನ್ನು ತಂದಿದ್ದಾರೆ. ಅದಕ್ಕೆ ಮೊಟ್ಟ ನನ್ನ ಮಗ ಪಾರದರ್ಶಕರಾದ ಎಲ್ಲರೂ ನನಗೆ ಅವಕಾಶ ಕಲ್ಪಿಸಿದ್ದಕ್ಕೆ ಗೌಡರಿಗೂ, ಪಕ್ಷದ ಹಿರಿಯರಿಗೂ, ಕಾರ್ಯಕರ್ತರಿಗೂ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಎಲ್ಲರಿಗೂ ನಾನು ಯಾವತ್ತೂ ಋಣಿಯಾಗಿರುತ್ತೇನೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎನ್ನುವ ರಾಷ್ಟ್ರಕವಿ ಕುವೆಂಪು ಅವರ ಮಾತು ನನಗೂ ಮತ್ತು ನನ್ನ ಕುಟುಂಬಕ್ಕೂ ಸದಾ ಸ್ಫೂರ್ತಿ ಎಂದು ನಾನು ಭಾವಿಸುತ್ತೇನೆ. ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಸಹಜ. ಅಂತ ಟೀಕೆಗಳಿಗೆ ಕಿವಿಕೊಡದೆ ಕೆಲಸಗಳೇ ಮುಖ್ಯವೆಂದು ಭಾವಿಸಿ ಸದಾ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವ ಗೌಡರ ನಡೆ ನನಗೆ ಯಾವತ್ತೂ ಮಾದರಿ. ನಮ್ಮ ಬಾದರ್ಲೆ ಕುಟುಂಬಕ್ಕೆ ಒಂದು ಪರಂಪರೆ ಇದೆ. ಈ ಪರಂಪರೆಯ ಘನತೆ ಮತ್ತು ಗೌರವ ಹೆಚ್ಚಿಸಲು ಶ್ರಮಿಸುತ್ತದೆ ಎಂದೂ ಒಂದು ಚುಕ್ಕೆ ಬಾರದಂತೀನಿ ಎನ್ನುವ ಭರವಸೆಯನ್ನು ಈ ವೇದಿಕೆ ಮೂಲಕ ಹೇಳಬಯಸುತ್ತೇನೆ. ಅಧ್ಯಕ್ಷನನ್ನಾಗಿ ನಾನು ಸೇವೆ ಎಂದು ಭಾವಿಸುತ್ತೇನೆ. ಹಿರಿಯರು, ಸ್ನೇಹಿತರು, ಮಾರ್ಗದರ್ಶನದೊಂದಿಗೆ ಸ್ಥಾನದಲ್ಲಿ ಇರುವವರಿಗೂ ಪಕ್ಷ ಭೇದವಿಲ್ಲದೆ, ಜಾತಿ ಮತ ಭೇದವಿಲ್ಲದೆ ನಿಷ್ಕಲ್ಮಶವಾಗಿ ಪಾರದರ್ಶಕ ಆಡಳಿತವನ್ನು ನಗರದ ಅಭಿವೃದ್ಧಿಗೆ ಸುಂದರೀಕರಣ ಅವಿರತವಾಗಿ ಶ್ರಮಿಸುತ್ತೇನೆ. ಇದೆಲ್ಲದಕ್ಕೂ ನಿಮ್ಮೆಲ್ಲರ ಮಾರ್ಗದರ್ಶನ ಮತ್ತು ಸಹಕಾರ ಅತ್ಯವಶ್ಯಕತೆ.
ಮತ್ತೆ ಇನ್ನೊಂದು ಈ ಸಂದರ್ಭದಲ್ಲಿ ಇನ್ನೊಂದು ಹೇಳಕ್ಕೆ ಬಯಸ್ತೇನೆ. ನಾನು ಯಾವಾಗ್ಲೂ ನಮ್ಮ ಕಾಕನ್ ಕೂಡ ಜಗಳ ಆಡ್ತೀನಿ, ಏನ್ ನೀವು ರಾಜಕೀಯದಾಗ ಐದನೇ ಸಲ MLA ಇದ್ದೀರಿ, ಯಾವ್ದು ಏನ ನೀವು ಆಸ್ತಿ ಏನೇನು ಮಾಡಿರಿ ಅಂತಂತ. ನನಗೆ ಇವತ್ತು ಗೊತ್ತಾಗತ್ತೆ ಇಂಥ ದೊಡ್ಡ ಆಸ್ತಿ. ಯಾಕಂದ್ರೆ ಬೆಳಿಗ್ಗೆ 10 ಗಂಟೆ.